ಇದು ಮುನ್ಸಿಪಾಲ್ಟಿ ಚುನಾವಣೆ ಅಲ್ಲ, ಇದು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ಅಲ್ಲ. ಯಾರನ್ನೋ ಶಾಸಕರನ್ನಾಗಿ ಮಾಡೋದಕ್ಕೋ ಅಥವಾ ಯಾರೋ ಒಬ್ಬ ವ್ಯಕ್ತಿಯನ್ನ ಕೇವಲ ಎಂ ಪಿ ಮಾಡೋದಕ್ಕೋ ಯಾರನ್ನೋ ಮುಖ್ಯಮಂತ್ರಿ ಮಾಡೋದಕ್ಕಿರುವಂತ ಚುನಾವಣೆ ಅಲ್ಲ. ಇದು ಭಾರತದ ಮುಂದಿನ ಐದು ವರ್ಷಗಳ ನಿರ್ಧಾರ ಮಾಡುವಂತ ದೇಶದ ಚುನಾವಣೆ, ರಾಷ್ಟ್ರದ ಚುನಾವಣೆ. ನೀವು ಇಲ್ಲಿ ಹಾಕುವಂತ ಮತ ಮುಂದಿನ ಐದು ವರ್ಷಗಳ ಕಾಲ ದೇಶದ ನಾಯಕತ್ವ ಯಾರ ಕೈಲಿರುತ್ತೆ ಅನ್ನೋದನ್ನ ನಿರ್ಧಾರ ಮಾಡುವಂತ ಚುನಾವಣೆ ಇದು. ತನ್ನದೇ ಆದಂತಹ ಒಂದು ವಿಶೇಷತೆ ಮತ್ತು ಜವಾಬ್ದಾರಿ ಈ ಚುನಾವಣೆಯಲ್ಲಿ ನಮ್ಮೆಲ್ಲರ ಮೇಲೂ ಇದೆ. ಈ ಕಾಂಟೆಕ್ಸ್ಟ್ ನಲ್ಲಿ ಇದು ದೇಶದ ಚುನಾವಣೆ ಆದಾಗ ಸಹಜವಾಗಿ ದೇಶ ಹತ್ತು ವರ್ಷಗಳ ಹಿಂದೆ ಹೇಗಿತ್ತು, ದೇಶ ಇವತ್ತು ಹೇಗಿದೆ, ಮುಂದಿನ ಹದಿನೈದು ಇಪ್ಪತ್ತೈದು ವರ್ಷ ದೇಶ ಸದೃಢವಾಗಿರಬೇಕು ಅಂತಂದ್ರೆ ನಾವ್ ಯಾವ ರೀತಿಯ ನಿರ್ಧಾರ ತಗೊಳ್ಬೇಕು, ಈ ಅಂಶಗಳ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ವಿಸ್ತಾರವಾಗಿ ಹೇಳಲ್ಲ, ಯಾಕೆಂದ್ರೆ ತಾವೆಲ್ಲರೂ ಪ್ರಜ್ಞಾವಂತರು ಕೂತಿದ್ದೀರಿ. ಆದ್ರೆ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತಾರೆ. ಆ ಕಾರಣಕ್ಕೋಸ್ಕರ ಕೆಲವು ನಾಲ್ಕೈದು ಅಂಶಗಳನ್ನ ನಿಮಗೆ ಜ್ಞಾಪಿಸ್ಲಿಕ್ಕೆ ಮಾತ್ರ ಹೋಗ್ತೇನೆ. ನಿಮ್ಮ ಒಂದು ಮತ ಹತ್ತು ವರ್ಷದಲ್ಲಿ ದೇಶವನ್ನ ಯಾವ ರೀತಿ ಬದಲಾವಣೆ ಮಾಡಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ. ಹತ್ತು ವರ್ಷದ ಹಿಂದೆ ನನಗಿನ್ನೂ ನೆನಪಿದೆ, ಬಾಳಿಕಾಯಿ ಜೊತೆಗೆ ನಾನು ಮಾತನಾಡ್ತಾ ಇದ್ದೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಕೂಡ ಕಾಲೇಜಿಂದ ಪಾಸ್ಔಟ್ ಆಗಿದ್ದೆ. ಇಲ್ಲಿ ಬಹಳ ಜನ ನೀವು ಯುವಕರಿದ್ದೀರಿ, ನೀವು ಬಹುಶಃ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕಾಲೇಜಿಂದ ಪಾಸ್ಔಟ್ ಆಗಿರ್ತೀರಿ. ಅವತ್ತಿನ ನ್ಯೂಸ್ ಪೇಪರ್ನ ತೆಗೆದ್ರೆ ನೀವು ಪ್ರತಿದಿನ ನ್ಯೂಸ್ ಪೇಪರ್ನಲ್ಲಿ ಲಕ್ಷ ಕೋಟಿ ರೂಪಾಯಿಯ ಭ್ರಷ್ಟಾಚಾರದ ಹಗರಣಗಳೇ ನ್ಯೂಸ್ ಪೇಪರ್ನ ಹೆಡ್ಲೈನ್ಸ್ ನಲ್ಲಿ ಇದ್ದಿತ್ತು. ಎರಡು ಲಕ್ಷ ಕೋಟಿ ರೂಪಾಯಿಯ ಟೂ ಜಿ ಹಗರಣ, ಹತ್ತು ಲಕ್ಷ ಕೋಟಿ ರೂಪಾಯಿಯ ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಅನ್ನು ಆರ್ಗನೈಸ್ ಮಾಡಿದ್ರೆ ಅದರಲ್ಲೂ ಭ್ರಷ್ಟಾಚಾರ, ಆರ್ಮಿಗೆ ಬೇಕಾಗುವಂತ ಆಗಸ್ಟಾ ವೆಸ್ಟ್ಲ್ಯಾಂಡ್ ಹೆಲಿಕಾಪ್ಟರ್ನ ಖರೀದಿ ಮಾಡಿದ್ರೆ ಅದರಲ್ಲೂ ಭ್ರಷ್ಟಾಚಾರ. ಹೀಗೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾರ್ವಜನಿಕರ ದುಡ್ಡನ್ನ ಲೂಟಿ ಹೊಡಿತಾ ಇದ್ದಂಥ ಕಾಂಗ್ರೆಸ್ ಪಾರ್ಟಿಯ ಆಡಳಿತವನ್ನ ನಾವೆಲ್ಲರೂ ಬೇಸತ್ತು ನಮ್ಮಂತ ಎಷ್ಟೋ ಜನ ಸಾಮಾನ್ಯ ಯುವಕರು ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ, ಬಾಬಾ ರಾಮದೇವರ ನೇತೃತ್ವದಲ್ಲಿ ನಡೆದಂತ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಹೋರಾಟದಲ್ಲಿ ನಮ್ ನಮ್ಮ ಊರುಗಳಲ್ಲಿ ನಾವು ಭಾಗವಹಿಸಿದ್ವಿ. ದೇಶದಲ್ಲಿ ಒಂದು ಪರಿವರ್ತನೆ ಬರಬೇಕು ಅಂತ.
ಈ ಮಟ್ಟದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇನ್ನೊಂದ್ ಕಡೆ ನೀವು ಪೇಪರ್ಗಳನ್ನು ತೆಗೆದ್ರೆ, ಟಿವಿ ಚಾನೆಲ್ ಹಾಕಿದ್ರೆ, ನಮ್ಮ ಹಿಂದೂಗಳ ಹಬ್ಬ ಯಾವ್ದಾದ್ರೂ ಬಂತು ಅಂದ್ರೆ ಅದರ ಆಸ್ಪಾಸ್ನಲ್ಲಿ ದೇಶದ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು. ಇವತ್ತು ನಮಗೆ ಬಾಂಬ್ ಬ್ಲಾಸ್ಟ್ ಆಗುವಂತ ಪರಿಕಲ್ಪನೆ ಮರ್ತೇ ಹೋಗ್ಬಿಟ್ಟಿದೆ. ರಾಜ್ಯದಲ್ಲಿ ಹತ್ತು ತಿಂಗಳಿಂದ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೇನೆ ಹತ್ತು ವರ್ಷದಲ್ಲಿ ಆಗ್ದಲೇ ಇದ್ದಂತ ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಕಾಂಗ್ರೆಸ್ನ ಸರ್ಕಾರ ಬಂದ ತಕ್ಷಣ ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಆದ್ರೆ ಹತ್ತು ವರ್ಷದ ಹಿಂದೆ ಯುಗಾದಿ ಬಂತು, ದೀಪಾವಳಿ ಬಂತು, ಮತ್ತೊಂದು ಬಂತು ಅಂದ್ರೆ ಬೆಂಗಳೂರು, ಕೊಯಮತ್ತೂರು, ಡೆಲ್ಲಿ, ಗೌಹಾಟಿ, ಅಹಮದಾಬಾದ್ ಬೇಕಿದ್ದಾಗ ಬೇಕಿದ್ದಲ್ಲಿ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡೋರು. ಸಾವಿರಾರು ಜನ ಬಲಿದಾನ ಆಗೋಗಿತ್ತು, ಅಮಾಯಕರ ಜೀವ ಕಳ್ಕೊಂಡಿತ್ತು. ಒಂದ್ ಕಡೆ ಈ ರೀತಿಯ ಭಯೋತ್ಪಾದನೆ, ಒಂದ್ ಕಡೆ ಭ್ರಷ್ಟಾಚಾರ. ಇನ್ನೊಂದು, ನೀವೆಲ್ಲರೂ ಬಿಜೆಪಿಯ ಜೊತೆಗೆ ಸೇರಿರುವಂತ ಯುವಕರಾದ್ರಿಂದ ನಿಮ್ಮೆಲ್ರಿಗೂ ನೆನಪಿರುತ್ತೆ, ಹತ್ತು ವರ್ಷದ ಹಿಂದೆ ದೇಶದ ಸುಮಾರು ಇನ್ನೂರು ಜಿಲ್ಲೆಗಳಲ್ಲಿ ನಕ್ಸಲರ ಹಾವಳಿ ಯಾವ ರೀತಿ ಇತ್ತು ಅಂತ ನಿಮಗೆ ನೆನಪಿದೆ. ನೇಪಾಳದ ಪಶುಪತಿಯಿಂದ ಆಂಧ್ರ ಪ್ರದೇಶದ ತಿರುಪತಿವರೆಗೆ ಒಂದು ನಕ್ಸಲ್ ರೆಡ್ ಕಾರಿಡಾರ್ನ ನಾವು ಮಾಡ್ತೀವಿ ಅಂತ ಹೇಳಿ ನಕ್ಸಲರು ಹೊರಟಿದ್ರು. ನೂರಾರು ಸಂದರ್ಭಗಳಲ್ಲಿ ಸಿಆರ್ಪಿಎಫ್ ನ, ಸಿಎಪಿಎಫ್ ನ, ರ್ಯಾಪಿಡ್ ಆಕ್ಷನ್ ಫೋರ್ಸ್ ನ, ರಿಸರ್ವ್ ಪೊಲೀಸರು ಸಾವಿರಾರು ಸಂಖ್ಯೆಯಲ್ಲಿ ನಕ್ಸಲರ ಹಾವಳಿಗೆ ಬಲಿದಾನ ಆಗಿತ್ತು. ನಮ್ಮ ಕರ್ನಾಟಕದ ಚಿಕ್ಕಮಗಳೂರಿನ ಉಡುಪಿಯ ಹೆಬ್ರಿ ಇರ್ಲಿ, ನಮ್ಮ ಕರಾವಳಿ ಕರ್ನಾಟಕದ ಕೆಲವು ಹಳ್ಳಿಗಳಿರ್ಲಿ, ಇಲ್ಲೂ ಕೂಡ ನಕ್ಸಲ್ ಚಟುವಟಿಕೆಗಳು ನಡೀತಾ ಇತ್ತು. ಅಂದ್ರೆ ದೇಶ ವಿದೇಶಗಳ ಹೊರಗಡೆ ಇದ್ದಂತಹ ಶಕ್ತಿಗಳು ಭಯೋತ್ಪಾದನೆಯ ಮೂಲಕ, ನಕ್ಸಲಿಸಂನ ಮೂಲಕ, ಜಮ್ಮು ಕಾಶ್ಮೀರದಲ್ಲಿ ಕಲ್ಲು ಹೊಡೆಸೋದ್ರ ಮೂಲಕ ಭಾರತವನ್ನ ಸಾವಿರ ಸೀಳುಗಳ ಮೂಲಕ to bleed India by a thousand cuts, ಭಾರತವನ್ನ ಮಲಗಿಸ್ಬೇಕು, ಭಾರತವನ್ನ ಮುಗಿಸ್ಬೇಕು ಅನ್ನುವಂತ ಹುನ್ನಾರ ದೇಶದಲ್ಲಿ ನಡೀತಾ ಇತ್ತು. ಇದೆಲ್ಲ ನಡೀತಿದ್ರು ಕೂಡ ಸರ್ಕಾರ ಯಾವುದೇ ರೀತಿ ಚಟುವಟಿಕೆ ಅದ್ರ ವಿರುದ್ಧ ತಗೊಳ್ತಾ ಇರಲಿಲ್ಲ. ಭಯೋತ್ಪಾದಕರ ವಿರುದ್ಧ ಏನಾದ್ರೂ ಕ್ರಮ ತಗೊಂಡ್ರೆ ಈ ಪಕ್ಕದ ಮೊಹಲ್ಲಾದಲ್ಲಿ ಎಲ್ಲಿ ವೋಟ್ ಕಡಿಮೆ ಆಗ್ಬಿಡುತ್ತೋ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ನವರು ಭಯೋತ್ಪಾದನೆಯನ್ನ ಪೋಷಣೆ ಮಾಡುವಂತ ಕೆಲಸ ಹತ್ತು ವರ್ಷದಿಂದ ಈ ದೇಶದಲ್ಲಿ ಮಾಡಿದ್ರು. ಭ್ರಷ್ಟಾಚಾರದ ಸ್ಥಿತಿ, ಭಯೋತ್ಪಾದನೆಯ ಸ್ಥಿತಿ ಈ ರೀತಿ ಇತ್ತು ಅಂದ್ರೆ ದೇಶದ ಆರ್ಥಿಕತೆ ಹೇಗಿತ್ತು ಅಂತ ನಿಮ್ಮೆಲ್ರಿಗೂ ಗೊತ್ತಿತ್ತು. ಒಬ್ಬ ಸಾಮಾನ್ಯ ಯುವಕನಿಗೆ ದೇಶದ ಆರ್ಥಿಕತೆ ಪ್ರಗತಿ ಹೊಂದಲಿಲ್ಲ ಅಂತಂದ್ರೆ ಅವನ ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀಳತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ನಾವ್ಯಾರೂ ಕೂಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನ ಇಲ್ಲಿ ಕೂತಿರೋರು. ನಾವ್ ಯಾರೂ ಕೂಡ ರಾಹುಲ್ ಗಾಂಧಿ ರೀತಿ ಚಿನ್ನದ ಸ್ಪೂನನ್ನ ಬಾಯಲ್ಲಿ ಇಟ್ಕೊಂಡು ಹುಟ್ಟಿರೋರಲ್ಲ, ಸಾಮಾನ್ಯ ಮನೆಗಳಲ್ಲಿ ಹುಟ್ಟಿರೋಂಥವ್ರು. ನಾವು ಕಷ್ಟಪಟ್ಟು ಓದಿ ದುಡಿದು ನಮ್ಮ ತಂದೆ ತಾಯಿ ಕಟ್ಟಿರುವಂತಹ ಒಂದು ಪ್ರಯತ್ನದಿಂದಾಗಿ ನಾವು ಜೀವನದಲ್ಲಿ ಮೇಲ್ ಬರುವಂತ. ಬಹಳಷ್ಟು ಜನ ಯುವಕರು ನಾವು ಕಾಲೇಜ್ ಸೇರಿದಾಗ ಇಂಜಿನಿಯರಿಂಗ್ ಮಾಡಬೇಕು ಅಂತಂದ್ರೆ, ಎಂ ಬಿ ಎ ಮಾಡಬೇಕು ಅಂತಂದ್ರೆ, B A B S C ಇನ್ನೊಂದೇನೋ ಓದಬೇಕು ಅಂದ್ರೆ, ಎಷ್ಟೋ ಜನ ಯುವಕರು ನಾವು ಲೋನ್ ತಗೊಂಡು ಸ್ಕೂಲ್ನ ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡಿರ್ತೀವಿ. ನಮ್ಮ ತಂದೆ ತಾಯಿಗಳು ಇಂಜಿನಿಯರಿಂಗ್ ಓದಿಸ್ಬೇಕು ಅಂತಂದ್ರೆ, ಮತ್ತೊಂದು ಮಾಡಬೇಕು ಅಂದ್ರೆ ಜಮೀನ್ ಅಡ ಇಟ್ಟು, ಆಸ್ತಿ ಅಡ ಇಟ್ಟು, ಫ್ಯಾಕ್ಟ್ರಿಲಿ ಓವರ್ ಟೈಮ್ ಕೆಲಸ ಮಾಡಿ, ತಮ್ಮ ಓದಬೇಕು ಅಂತ ಅಕ್ಕನೋ ಮನೇಲಿರುವಂತ ತಂಗಿನೋ ದೂರ ದೂರ ಓಡಾಡಿ ಕೆಲಸ ಮಾಡಿ, ತಿಂಗಳಲ್ಲಿದ್ದಂತ ದುಡ್ಡನ್ನ ಒಂದ್ ರೂಪಾಯಿ ಎರಡು ರೂಪಾಯಿ ಕೂಡಿಟ್ಟು ಫೀಸ್ ತುಂಬಿ, ಈ ರೀತಿ ನಾವು ಮಕ್ಕಳನ್ನ ಓದಿಸಿರ್ತೀವಿ. ನಾಲ್ಕು ವರ್ಷ ಕಾಲೇಜ್ ಮುಗಿಸಿ, ಐದು ವರ್ಷ ಕಾಲೇಜ್ ಮುಗಿಸಿ ಅವನು ಪಾಸ್ಔಟ್ ಆದಾಗ ಆರ್ಥಿಕತೆ ಕುಸ್ತೋಗಿ ಆ ಯುವಕನಿಗೆ ಒಂದು ಕೆಲಸನೇ ಸಿಗ್ಲಿಲ್ಲ ಅಂತಂದ್ರೆ ಆ ಕುಟುಂಬ ಎಲ್ಲಿಗೆ ಬರಬೇಕು ಅಂತ ನೀವು ಯೋಚನೆ ಮಾಡಿ. ದೇಶದ ಆರ್ಥಿಕತೆಯನ್ನ ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷದ ಹಿಂದೆ ಎಲ್ಲ ರೀತಿಯಲ್ಲಿ ಡಿಸ್ಟ್ರಾಯ್ ಮಾಡ್ಬಿಟ್ಟಿತ್ತು. ನಾವು ಹನ್ನೆರಡನೇ ಸ್ಥಾನದಲ್ಲಿದ್ವಿ. ಇನ್ಫ್ಲೇಷನ್, ಬೆಲೆ ಏರಿಕೆ ಡಬಲ್ ಡಿಜಿಟ್ ನಲ್ಲಿತ್ತು. ದೇಶದ ಪ್ರಗತಿ D G D P growth single digit ನಲ್ಲಿತ್ತು. ನಿರುದ್ಯೋಗ ಭಾರತದ ಇತಿಹಾಸದಲ್ಲೇನೆ ಅತ್ಯಂತ ಹೈಯಲ್ಲಿತ್ತು. ಮಹಾರಾಜರು ಮಾತನಾಡ್ತಾಗ ನಾಪ್ಸಿದ್ರು, ಇಡೀ ಪ್ರಪಂಚದಲ್ಲಿ ವೀಕ್ ಫೈವ್ ಇಕಾನಮೀಸ್ ಯಾವುದು, ಅತ್ಯಂತ ಕಷ್ಟದಲ್ಲಿರುವಂತ ಐದು ಆರ್ಥಿಕತೆ ಯಾವುದು ಅಂತಂದ್ರೆ ಅದರಲ್ಲಿ ಭಾರತ ಕೂಡ ಒಂದಿತ್ತು. ಇದಕ್ಕೆ ಕಾರಣ ಏನು? ಹಲವಾರು ಕಾರಣಗಳಿತ್ತು. ಬ್ರಹ್ಮಾಂಡ ಭ್ರಷ್ಟಾಚಾರ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಆದ್ರೆ ದೇಶದ ಬ್ಯಾಂಕ್ಗಳ ಸ್ಥಿತಿ ಯಾವ ರೀತಿ ಹಾಳು ಮಾಡಿದ್ರು ಕಾಂಗ್ರೆಸ್ನವರು ಅಂದ್ರೆ, ಇದನ್ನ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಮಾಧ್ಯಮದ ಮಿತ್ರರು ಕೂತಿದ್ದೀರಿ, ತಾವು ಕೂಡ ಇದನ್ನ ಪತ್ರಿಕೆಗಳಲ್ಲಿ ಬರೆದು ಜನಕ್ಕೆ ತಿಳಿಸ್ಬೇಕು. ಸ್ವಾತಂತ್ರ್ಯ ಬಂದಾಗಿನಿಂದ ಎರಡು ಸಾವಿರದ ಆರನೇ ಇಸ್ವಿಯವರೆಗೆ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲವನ್ನ ಕೊಟ್ಟಿದ್ವೋ, ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾಗ್ನಿಂದ ಎರಡು ಸಾವಿರದ ಆರನೇ ಇಸ್ವಿಯವರೆಗೆ ಸುಮಾರು ಅರವತ್ತೈದು ವರ್ಷಗಳ ಕಾಲ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲ ಕೊಟ್ಟಿದ್ವೋ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ಸಾಲವನ್ನ ಕೇವಲ ಎರಡು ಸಾವಿರದ ಆರನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಮಧ್ಯದಲ್ಲಿ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ಸಿಗೆ ಬೇಕಾಗಿದ್ದಂಥ ಬರೀ ಮೂವತ್ತೈದು ಬಿಸ್ನೆಸ್ ಫ್ಯಾಮಿಲಿಗಳಿಗೆ ಸಾಲವನ್ನ ಕಾಂಗ್ರೆಸ್ ಸರ್ಕಾರ ಕೊಡುತ್ತೆ. ಇದರ ಪರಿಣಾಮವಾಗಿ ಇಡೀ ದೇಶದ ಬ್ಯಾಂಕ್ಗಳ ಸ್ಥಿತಿ ಕಮ್ಜೋರ್ ಆಗತ್ತೆ. ನಾವಿವತ್ತು ಫೋನ್ ಪೇ ಅಂತ ಬ್ಯಾಂಕಿಂಗ್ ಮಾಡ್ತೀವಿ. ಕಾಂಗ್ರೆಸ್ನ ಜಮಾನದಲ್ಲೂ ಒಂದು ಫೋನ್ ಬ್ಯಾಂಕಿಂಗ್ ವ್ಯವಸ್ಥೆ ಇತ್ತು.
ಯಾರಿಗೆ ಸೋನಿಯಾ ಗಾಂಧಿ ಫೋನ್ ಮಾಡಿ ಬ್ಯಾಂಕ್ ಅವರಿಗೆ ಎಸ್ ಬಿ ಐಗೋ ಇನ್ಯಾರಿಗೋ ಒಬ್ಬರಿಗೆ ಸಾಲ ಕೊಡಿ ಅಂತಂದ್ರೆ ಅವ್ರದ್ದು ಯಾವುದೇ ಡ್ಯೂ ಡಿಲಿಜೆನ್ಸ್ ಮಾಡ್ದಲೆ, ಅವ್ರದ್ದು ಬಿಸ್ನೆಸ್ ಪ್ಲಾನ್ಗಳನ್ನ ಬಗ್ಗೆ ಚಿಂತನೆ ಮಾಡ್ದಲೆ, ಸಾಲ ಕೊಡಕ್ ಯೋಗ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಡಿಲಿಜೆನ್ಸ್ ಮಾಡ್ದಲೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾಲವನ್ನು ಕೊಡ್ತು. ಹೀಗೆ ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ಭಯೋತ್ಪಾದನೆ, ಮತ್ತೊಂದು ಕಡೆ ನಕ್ಸಲ್ವಾದ, ಮತ್ತೊಂದು ಕಡೆ ಆರ್ಥಿಕ ವ್ಯವಸ್ಥೆಯ ದುಸ್ಥಿತಿ. ಇದು ಹತ್ತು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕು ತನಕ ಮಾಡಿತ್ತು. ಇಂಥ ದೇಶವನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಈ ಎಲ್ಲ ಕಗ್ಗತ್ತಲೆಯ ಕಾರ್ಮೋಡದ ಮಧ್ಯದಲ್ಲಿ ಒಂದು ಆಶಾದಾಯಕ ಕಿರಣದಂತೆ ಬಂದಿದ್ದು ನರೇಂದ್ರ ಮೋದಿ. ಆ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಂಥ ದೇಶವನ್ನ ಚುಕ್ಕಾಣಿ ತಗೊಳ್ತಾರೆ. ಇದು ಪ್ರೀ ಟ್ವೆಂಟಿ ಫೋರ್ಟೀನ್ ಆಯ್ತು ಅಂತಂದ್ರೆ ಇವತ್ತು ಹತ್ತು ವರ್ಷದ ನಂತರ ದೇಶ ಹೇಗೆ ಬದಲಾಯಿಸಿದ್ರು ನರೇಂದ್ರ ಮೋದಿ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ಭ್ರಷ್ಟಾಚಾರದ ಜಾಗದಲ್ಲಿ ನೀವೇ ಇಲ್ಲೆಲ್ಲರೂ ಕೂತಿದ್ದೀರಿ, ಬಹಳ ಜನ ರೈತರಿದ್ದೀರಿ. ನರೇಂದ್ರ ಮೋದಿ ಅವರು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ನ ತಂದ್ರು, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು, ಆಧಾರ್ ಕಾರ್ಡ್ ನ ಬ್ಯಾಂಕ್ ಜೊತೆಗೆ ಜೋಡಿಸಿದ್ರು, ಅದಕ್ಕೆ ಮೊಬೈಲ್ ಫೋನ್ ಕನೆಕ್ಟ್ ಮಾಡಿದ್ರು. ಇವತ್ತು ಕೇಂದ್ರ ಸರ್ಕಾರದಿಂದ ಒಂದ್ ರೂಪಾಯಿ ಅಲ್ಲಿ ರಿಲೀಸ್ ಆಯ್ತು ಅಂತಂದ್ರೆ, ರೈತರಿಗೆ ಆರ್ ಸಾವಿರ ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿ ರಿಲೀಸ್ ಆಯ್ತು ಅಂತಂದ್ರೆ ಆರ್ ಸಾವಿರ ರೂಪಾಯಿ ಪೂರ್ತಿ ನಿಮ್ಮ ಅಕೌಂಟಿಗೆ ಬರೋದ್ರ ಜೊತೆಗೆ ಬ್ಯಾಂಕ್ ನಿಂದ ಎಸ್ ಎಂ ಎಸ್ ಬರುತ್ತೆ, ನಿಮ್ಮ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ದಾಖಲಾಯ್ತು. ಮೂವತ್ತೈದು ವರ್ಷ, ಇಪ್ಪತ್ತು ವರ್ಷ ಗುಜರಾತ್ನ ಮುಖ್ಯಮಂತ್ರಿಯಾಗಿ, ಹತ್ತು ವರ್ಷ ದೇಶದ ಪ್ರಧಾನಮಂತ್ರಿಯಾಗಿ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿರುವಂತಹ ನರೇಂದ್ರ ಮೋದಿ ಅವರ ಮೇಲೆ ಇಪ್ಪತ್ತೈದು ನಯಾ ಪೈಸೆ ಆ ಕಡೆ ಈ ಕಡೆ ಹಗರಣ ಮಾಡಿದ್ದಾರೆ ಅನ್ನುವಂತ ಆರೋಪ ಇಲ್ಲದಂತಹ ಒಂದು ಚಾರಿತ್ರವನ್ನು ನರೇಂದ್ರ ಮೋದಿ ಒಂದು ಕಡೆ ತೋರಿಸಿದ್ರು, ಇನ್ನೊಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರುವಂತಹ ಕಾಂಗ್ರೆಸ್ ಪಾರ್ಟಿಯ ಆಯ್ಕೆ. ಇದು ನಮ್ಮ ಎದುರುಗಡೆ ಇರುವಂತಹ ಆಪ್ಷನ್ಸ್. ಇವತ್ತು ದಿವಸಕ್ಕೊಂದ್ ಕಡೆ ಬಾಂಬ್ ಬ್ಲಾಸ್ಟ್ ಹಾಕಿದ್ದಂತಹ ದಿವಸದಿಂದ ಇವತ್ತು ನನಗೆ ಅತ್ಯಂತ ಹೆಮ್ಮೆ ಇರೋದೇನು ಅಂತಂದ್ರೆ, ಈ ಬಿಜೆಪಿಯ ಶಲ್ಯ ಹಾಕ್ಲಿಕ್ಕೆ, ಈ ಕೇಸರಿಯ ಶಲ್ಯ ಹಾಕ್ಲಿಕ್ಕೆ ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರಿ ಇದನ್ನ ಕೇಳಿದ್ರೆ. ಕಳೆದ ಹತ್ತು ವರ್ಷದಲ್ಲಿ ಜಮ್ಮು ಕಾಶ್ಮೀರದ ಕಾನ್ಫ್ಲಿಕ್ಟ್ ಝೋನ್ನ ಹೊರಗಡೆ ಭಯೋತ್ಪಾದನೆಗೆ ಒಂದೇ ಒಂದು ಸಾರ್ವಜನಿಕ ಜೀವ ನಾಸ್ತಿ ಆಸ್ತಿಪಾಸ್ತಿ ನಷ್ಟ ಆಗಿಲ್ಲ. ಆ ಮಟ್ಟದ ಒಂದು ಭಯೋತ್ಪಾದನೆಯ ವಿರುದ್ಧ ಹೋರಾಟ ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. Zero casualty to terror outside of Jammu Kashmir. ದೇಶದ ಒಳಗಡೆ ಇರೋ ಭಯೋತ್ಪಾದಕರನ್ನ ಅಡಗೋದ್ರ ಜೊತೆಗೆ ಪಾಕಿಸ್ತಾನದಲ್ಲಿದ್ದಂಥ ಟೆರರ್ ಕ್ಯಾಂಪ್ಗಳನ್ನ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನ್ಯೂಟ್ರಲೈಸ್ ಮಾಡುವಂತ ತಾಕತ್ತು ದೇಶ ತೋರಿಸಿದ್ರೆ ಅದು ಹತ್ತು ವರ್ಷದ ನರೇಂದ್ರ ಮೋದಿ ಸರ್ಕಾರದಲ್ಲಿ ತೋರಿಸಿದ್ರೆ.
ಇವತ್ತು ನಕ್ಸಲಿಸಂ ಬಂದಾಗೋಗಿದೆ. ಏನು ತಿರುಪತಿಯಿಂದ ಪಶುಪತಿ ತನಕ ರೆಡ್ ಕಾರಿಡಾರ್ ಮಾಡಬೇಕು ಅಂತ ಹಗಲು ಕನಸು ಕಾಣ್ತಾ ಇದ್ರು, ಆ ನಕ್ಸಲಿಸಂನ ಬೆನ್ನು ಬಗ್ದು ಇವತ್ತು ನಕ್ಸಲಿಸಂನ ಮುಗಿಸುವಂತ ಕೆಲಸ ದೇಶದಲ್ಲಿ ನಡೆದಿದೆ. ವಿಶ್ವದ ಮಟ್ಟದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದ್ದಂತ ಫ್ರೆಜೈಲ್ ಫೈವ್ ಇಕಾನಮೀಸ್ ಅಲ್ಲಿ ಇದ್ದಂತ ಭಾರತ ಇವತ್ತು ನಮ್ಮನ್ನ ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂತ ಬ್ರಿಟನ್ ಅನ್ನು ಕೂಡ ಹಿಂದಿಕ್ಕಿ ವಿಶ್ವದ ಮಟ್ಟದಲ್ಲಿ ಐದನೇ ಸ್ಥಾನಕ್ಕೆ ಭಾರತ ಇವತ್ತು ಮುನ್ನುಗ್ಗಿ ಬಂದಿದೆ. ಇನ್ನು ಮೂರೇ ವರ್ಷದಲ್ಲಿ ಭಾರತ ಪ್ರಪಂಚದ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಪ್ರಪಂಚದಲ್ಲಿ ಬೆಳಗುವಂಥದ್ದಿದೆ. ಇವತ್ತಿನ ಯುವಕರು, ನಾನು ಕಾಲೇಜ್ನಿಂದ ಪಾಸ್ ಔಟ್ ಆದ್ರೆ ನಾಳೆ ಕೆಲಸ ಸಿಗತ್ತಾ ಏನು ಅಂತ ಯೋಚನೆ ಮಾಡುವಂತ ಪ್ರಶ್ನೆಯ ಪ್ರಶ್ನಾರ್ಥಕ ಚಿಹ್ನೆಯ ಹತ್ತು ವರ್ಷದ ಹಿಂದಿನ ಕಾಲಘಟ್ಟ ಹೋಗಿ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳನ್ನು ಶುರು ಮಾಡಿರುವಂತಹ ದೇಶ ಯಾವುದು ಅಂತಂದ್ರೆ ಅದು ಭಾರತ. ಅದರಲ್ಲಿ ಐವತ್ತು ಪರ್ಸೆಂಟ್ ಸ್ಟಾರ್ಟ್ಅಪ್ಗಳು ಎಲ್ಲಿದೆ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿದೆ, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿಯಲ್ಲಿ. ಈ ಮಟ್ಟದ ಆರ್ಥಿಕ ಪ್ರಗತಿ ಕಳೆದ ಹತ್ತು ವರ್ಷದಲ್ಲಿ ನಡೆದಿದೆ. ಇದಕ್ಕೋಸ್ಕರ ನಾವು ಈ ಬಾರಿ ವೋಟ್ ಹಾಕಬೇಕಾಗಿದೆ. ಇದು ರಾಷ್ಟ್ರೀಯ ಚುನಾವಣೆ ಆದ್ರಿಂದ ಚುನಾವಣೆಯ ಉದ್ದೇಶ, ಚುನಾವಣೆಯ ನರೇಟಿವ್, ಚುನಾವಣೆಯ ನಾಯಕತ್ವ ಇವೆಲ್ಲವೂ ರಾಷ್ಟ್ರೀಯ ಮಟ್ಟದ. ಇವೆಲ್ಲವೂ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಕಾಂಗ್ರೆಸ್ನವರು ಇವತ್ತು ಜನರ ಮಧ್ಯೆ ಹೋಗ್ತಾ ಇದ್ದಾರೆ. ಏನ್ ವಿಷಯ ತಗೊಂಡು ಹೋಗ್ತಾ ಇದ್ದಾರೆ? ಬಹಳ ಗಂಭೀರವಾಗಿ ನೀವು ಈ ವಿಷಯವನ್ನ ಪರಿಗಣಿಸಬೇಕಿದೆ ಆತ್ಮೀಯರೇ. ಕಾಂಗ್ರೆಸ್ ಪಾರ್ಟಿ ತನ್ನ ಮ್ಯಾನಿಫೆಸ್ಟೋಲಿ ಇವತ್ತು ಹೇಳ್ತಾ ಇದೆ, ಸರ್ಕಾರದ ಟೆಂಡರ್ಗಳಾದ್ರೆ ನಿಮ್ಮಲ್ಲಿ ಬಹಳ ಜನ ಕಾಂಟ್ರಾಕ್ಟ್ ಮಾಡೋರು ಇರ್ತೀರಿ, ಬಹಳ ಆಶ್ಚರ್ಯ ಪಡ್ತೀರಿ ನೀವು ಕಾಂಗ್ರೆಸ್ ಮ್ಯಾನಿಫೆಸ್ಟೋಲಿ ಏನ್ ಹೇಳಿದೆ ಅಂತ. ಈಗ ಸರ್ಕಾರದ ಯಾವ್ದಾದ್ರು ಒಂದು ಟೆಂಡರ್ ಇದ್ರೆ ಟೆಂಡರ್ ಯಾರಿಗೆ ಕೊಡ್ತೀವಿ? ಯಾರು ಅತ್ಯಂತ ಕಡಿಮೆ ಬಿಡ್ ಮಾಡಿರ್ತಾರೋ ಅವ್ರಿಗೆ ತಾನೇ ಟೆಂಡರ್ ಕೊಡೋದು. ಯಾರು ಎಲ್ ಒನ್ ಇರ್ತಾರೆ ಅವನಿಗೆ ತಾನೇ ಟೆಂಡರ್ ಕೊಡೋದು. ಕರೆಕ್ಟ್ ತಾನೇ ನಾ ಹೇಳ್ತಿರೋದು? ಈಗ ರಸ್ತೆ ಯಾವ್ದೋ ಕಾಮಗಾರಿ ಮಾಡಬೇಕು, ಬ್ರಿಡ್ಜ್ ಯಾವ್ದೋ ಕಾಮಗಾರಿ ಮಾಡಬೇಕು, ನಾಲ್ಕು ಜನ ಟೆಂಡರ್ಗೆ ಹಾಕ್ತಾರೆ ಅಪ್ಲಿಕೇಶನ್. ಒಬ್ಬ ನೂರು ರೂಪಾಯಿ ಹೇಳ್ತಾನೆ, ಇನ್ನೊಬ್ಬ ಇನ್ನೂರು ರೂಪಾಯಿ ಹೇಳ್ತಾನೆ, ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಹೇಳ್ತಾನೆ. ಯಾರಿಗೆ ಕೊಡ್ತೀವಿ ನಾವು? ನೂರು ರೂಪಾಯಿ ಕೊಟ್ಕೊಂಡು ಕೊಡ್ತೀವಿ. ಎಲ್ ಒನ್ ಅವನು. ಎಲ್ ಒನ್ ಜೊತೆಗೆ ಅವನ ಟೆಕ್ನಿಕಲ್ ಎಕ್ಸ್ಪರ್ಟೀಸ್, ಅವನ ಹಿಂದೆ ಈ ತರ ಕೆಲಸ ಮಾಡಿದಾನ, ಅವನ ಅನುಭವ ಏನು, ಇದನ್ನೆಲ್ಲ ಪರಿಗಣಿಸಿ ನಾವು ಅವರಿಗೆ ಟೆಂಡರ್ ಕೆಲಸ ಕೊಡ್ತೀವಿ. ಕಾಂಗ್ರೆಸ್ ತನ್ನ ಮ್ಯಾನಿಫೆಸ್ಟೋಲಿ ಸತಿ ಹೇಳಿದೆ, ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಾವು ಟೆಂಡರ್ ಕೊಡುವಂತ ಪ್ರಕ್ರಿಯೆಯಲ್ಲಿ ಅಲ್ಪಸಂಖ್ಯಾತರಿಗೆ ನಾವು ವಿಶೇಷ ಒಂದು ಆದ್ಯತೆ ಕೊಟ್ಟು ನಾವು ಟೆಂಡರ್ನ ಕೊಡ್ತೀವಿ ಅಂತ. ಈ ಅಲ್ಪಸಂಖ್ಯಾತರಲ್ಲೂ ಕೂಡ ನಾವು ಮುಸಲ್ಮಾನರಿಗೆ ಆದ್ಯತೆ ಕೊಡ್ತೀವಿ ಅನ್ನೋದನ್ನ ಮನಮೋಹನ್ ಸಿಂಗ್ ಅವರ ಅಧಿಕಾರದಲ್ಲಿದ್ದಾಗಲೇ ಹೇಳಿದ್ರು, ಇನ್ನು ಮುಂದೆ ಕಾಂಗ್ರೆಸ್ ಏನಾದ್ರೂ ಅಧಿಕಾರಕ್ಕೆ ಬಂದು ಅವ್ರ ಮ್ಯಾನಿಫೆಸ್ಟೋ ಜಾರಿಗೆ ತಂದ್ರೆ ರಸ್ತೆ ಮಾಡಕ್ ನೀವು ಎಲ್ ಒನ್ ನಲ್ಲಿ ನಿಮಗೆ ಟೆಂಡರ್ ಸಿಗೋದಿಲ್ಲ, ನೀವು ಹಿಂದೆ ಯಾವ ರೀತಿ ಕೆಲಸ ಮಾಡಿದ್ದೀರಿ ಅನ್ನೋದ್ರ ಮೇಲೆ ನಿಮಗೆ ಕೆಲಸ ಸಿಗೋದಿಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ರೆ ನಿಮಗೆ ಟೆಂಡರ್ ಸಿಗೋದಿಲ್ಲ, ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ರೆ ನಿಮಗೆ ಟೆಂಡರ್ ಸಿಗುತ್ತೆ. ಈ ರೀತಿಯ ವ್ಯವಸ್ಥೆಯನ್ನ ಕಾಂಗ್ರೆಸ್ ಪಾರ್ಟಿ ತರಲಿಕ್ಕೆ ಹೊರಟಿದೆ. ಇದನ್ನ ವಿರೋಧ ಮಾಡಬೇಕಾಗಿದೆ. ನಾನಿಲ್ಲಿ ಕೂತಿರುವಂತ ಪತ್ರಕರ್ತರ ಮಿತ್ರರಲ್ಲಿ ಕೇಳ್ತಾ ಇದ್ದೀನಿ, ಇದನ್ನ ನಾನೇನೋ ಕಪಾಕಲ್ಪಿತವಾಗಿ ಯೋಚನೆ ಮಾಡಿ ಹೇಳ್ತಾ ಇರೋದಲ್ಲ, ನಾನ್ ಹುಟ್ಟಿಸಿ ಹೇಳ್ತಾ ಇರೋದಲ್ಲ. ಇದು ಕಾಂಗ್ರೆಸ್ ಪಾರ್ಟಿ ತನ್ನ ಮ್ಯಾನಿಫೆಸ್ಟೋದಲ್ಲಿ ಪ್ರಿಂಟ್ ಮಾಡಿದ್ದಾರೆ ಇದನ್ನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದಾಗ ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ರಿಲಿಜನ್ನ ಆಧಾರದ ಮೇಲೆ ಯಾರಿಗೂ ರಿಸರ್ವೇಶನ್ ಕೊಡಬಾರದು ಅಂತ ಹೇಳಿದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ತನ್ನ ಮ್ಯಾನಿಫೆಸ್ಟೋಲ್ ಹೇಳಿದೆ, ಕರ್ನಾಟಕದಲ್ಲಾಗ್ಲೇ ಮಾಡಾಗಿದೆ, ತೆಲಂಗಾಣದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಬಿಸಿಗಳಿಗಿರುವಂತಹ ರಿಸರ್ವೇಶನ್ ಅನ್ನ ಕಿತ್ತು ಒಬಿಸಿಯ ರಿಸರ್ವೇಶನ್ ನಲ್ಲಿ ಮುಸಲ್ಮಾನರನ್ನು ತೆಗೆದುಕೊಂಡು ಬರುವಂತ ಪ್ರಯತ್ನ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದೇ ಇಲ್ಲ, ರಾಜ್ಯದ ಪಾರ್ಟಿಯಾಗೂ ಉಳಿದಿಲ್ಲ, ಒಂದೇ ಒಂದು ಕೋಮಿನ ಪಾರ್ಟಿಯಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು ಉಳಿದಿದೆ. ಇದು ಕಾಂಗ್ರೆಸ್ ಪಾರ್ಟಿಯ ದಯನೀಯ ಸ್ಥಿತಿ ಇವತ್ತು ನಾವು ಜನಕ್ಕೆ ತಿಳಿಸಬೇಕಾಗಿದೆ. ನಿಮಗೆ ಇನ್ನೊಂದು ವಿಷಯ ಬಹಳ ಆಶ್ಚರ್ಯ ಆಗತ್ತೆ. ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದಲ್ಲಿ ಎಲೆಕ್ಷನ್ ಗೆಲ್ಲೋದಿಲ್ಲ ಅಂತಂದು ಅವ್ರು ಎಲ್ಲಿಗೆ ಹೋದ್ರು? ವಯನಾಡಿಗೆ ಹೋದ್ರು. ವಯನಾಡಿಗೆ ಯಾಕೆ ಹೋದ್ರು? ವಯನಾಡಲ್ಲಿ ಯಾರು ಜಾಸ್ತಿ ಜನಸಂಖ್ಯೆ ಇರೋದು, ಆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ವಯನಾಡಿಗೆ ಹೋದ್ರು, ಇನ್ಯಾವ ಕಾರಣಕ್ಕೂ ಅಲ್ಲ. ವಯನಾಡ್ನಲ್ಲಿ ನಿಮಗೆ ಬಹಳ ಆಶ್ಚರ್ಯ ಆಗತ್ತೆ ಈ ವಿಷಯ ಕೇಳಿದ್ರೆ. ವಯನಾಡ್ನಲ್ಲಿ ಕಾಂಗ್ರೆಸ್ ಪಾರ್ಟಿಯ ಜೊತೆಗೆ ಮೈತ್ರಿ ಮಾಡ್ಕೊಂಡಿರುವಂತ ಪಕ್ಷ ಇಂಡಿಯನ್ ಮುಸ್ಲಿಂ ಲೀಗ್. ಈ ಇಂಡಿಯನ್ ಮುಸ್ಲಿಂ ಲೀಗ್ ಯಾವುದು? ಮಹಮ್ಮದ್ ಅಲಿ ಜಿನ್ನಾರ ಸಂದರ್ಭದಲ್ಲಿ ಭಾರತವನ್ನ ವಿಭಜನೆ ಮಾಡಿದಂತ ಇಂಡಿಯನ್ ಮುಸ್ಲಿಂ ಲೀಗ್ನ ಉಳ್ಕೊಂಡಿರುವಂತ ತುಂಡೆ ಇವತ್ತು ಕೇರಳದಲ್ಲಿರುವಂತ ಇಂಡಿಯನ್ ಮುಸ್ಲಿಂ ಲೀಗ್. ಈ ಇಂಡಿಯನ್ ಮುಸ್ಲಿಂ ಲೀಗ್ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಪಾರ್ಟಿ ಜೊತೆಗೆ ಕೇರಳದಲ್ಲಿ ಮೈತ್ರಿಯಲ್ಲಿದ್ದಾರೆ. ಅವರು ರಾಹುಲ್ ಗಾಂಧಿಗೆ ಒಂದು ಷರತ್ತನ್ನು ಹಾಕ್ತಾರೆ, ನೀವು ವಾಯನಾಡ್ನಲ್ಲಿ ಪ್ರಚಾರ ಮಾಡುವಂತ ಟೈಮ್ನಲ್ಲಿ ನೀವು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಯ ಧ್ವಜವನ್ನ, ಕಾಂಗ್ರೆಸ್ ಪಾರ್ಟಿಯ ಬ್ಯಾನರ್ ಅನ್ನ, ಕಾಂಗ್ರೆಸ್ ಪಾರ್ಟಿಯ ಬಂಟಿಂಗ್ಗಳನ್ನ ನೀವು ಬಳಸಬಾರದು. ನೀವು ಬರೀ ಇಂಡಿಯನ್ ಮುಸ್ಲಿಂ ಲೀಗ್ನ ಬ್ಯಾನರ್ ನಲ್ಲೇನೆ ನೀವು ಚುನಾವಣೆ ನಡೆಸಬೇಕು ಅಂತ. ನೀವು ಆಶ್ಚರ್ಯ ಪಟ್ಬಿಡ್ತೀರಿ. ನೂರು ವರ್ಷಕ್ಕೂ ದೊಡ್ಡ ಇತಿಹಾಸ ಇರುವಂತ ಕಾಂಗ್ರೆಸ್ ಪಾರ್ಟಿಯ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ ವಾಯನಾಡ್ನ ತಮ್ಮ ಪ್ರಚಾರದಲ್ಲಿ ಮುಸ್ಲಿಂ ಲೀಗ್ನ ಈ ಷರತ್ತಿಗೆ ಒಪ್ಕೊಳ್ತಾರೆ, ಶರಣಾಗ್ತಾರೆ, ಕಾಲ್ ಮುರಿದು ಕೀಳ್ತಾರೆ. ಕಾರ್ಯಕ್ರಮ ಮುಗಿದ ಮೇಲೆ ನೀವು ಗೂಗಲ್ ಮಾಡಿ, ರಾಹುಲ್ ಗಾಂಧಿ ಅವರ ಹದಿನೈದು ದಿನಗಳ ವಾಯ್ನಾಡ್ ಕ್ಯಾಂಪೇನ್ ಫೋಟೋಸ್ ನೋಡಿ, ಒಂದೇ ಒಂದು ಫೋಟೋದಲ್ಲೂ ನಿಮಗೆ ಕಾಂಗ್ರೆಸ್ ಪಾರ್ಟಿಯ ಧ್ವಜ ಸಿಗೋದಿಲ್ಲ, ಕಾಂಗ್ರೆಸ್ ಪಾರ್ಟಿಯ ಬ್ಯಾನರ್ ಕಾಣೋದಿಲ್ಲ. ತನ್ನ ಸ್ವಂತ ಪಕ್ಷದ ನೂರು ವರ್ಷ ಇತಿಹಾಸ ಇರುವಂತ ಪಕ್ಷದ ಚಿಹ್ನೆಯನ್ನ, ಬ್ಯಾನರ್ ಅನ್ನ, ಬಾವುಟವನ್ನ ರಕ್ಷಿಸುವಂತಹ ಒಂದು ಯೋಗ್ಯತೆ ಇವತ್ತು ಕಾಂಗ್ರೆಸ್ ಪಾರ್ಟಿಗಿಲ್ಲ. ಇನ್ನು ನಮ್ಮ ಹೆಣ್ಣು ಮಕ್ಕಳ ಮಾನ ಪ್ರಾಣ ಸಂರಕ್ಷಣೆ ಇವ್ರ ಕೈಲಿಂದ ಸಾಧ್ಯ ಆಗತ್ತಾ ಯೋಚನೆ? ಅವ್ರ ಸ್ವಂತ ಪಾರ್ಟಿ ಬಾವುಟ. ನಾವು ನಾನು ಎಷ್ಟೋ ಸತಿ ಅಬ್ಸರ್ವ್ ಮಾಡುತ್ತೆ, ನೂರಾರು ಜನ ತಳ್ಳಾಟ ನಡೀತಾ ಇರತ್ತೆ, ನಮ್ಮ ರೋಡ್ ಶೋ ನಡೀತಾ ಇರತ್ತೆ, ಬೈಕ್ ರ್ಯಾಲಿ ನಡೀತಾ ಇರತ್ತೆ. ಅಪ್ಪಿ ತಪ್ಪಿ ಧ್ವಜದ ನಮ್ಮ ಬಾವುಟ ನಾವು ಕೈಗೆ ಹಾಕೊಂಡಿರುವಂತ ಶಾಲು ಅಕಸ್ಮಾತ್ ಕೆಳಗ್ ಬಿತ್ತು ಅಂತಂದ್ರೆ ನಮ್ ಕಾರ್ಯಕರ್ತ ಅದನ್ನ ಬೈಕ್ ಪಕ್ಕಕ್ಕಿಟ್ಟು ಆ ಶಲ್ಯ ತೆಗೆದುಕೊಂಡು ಕಣ್ಗೊತ್ಕೊಂಡು ವಾಪಸ್ ಹಾಕೋತಾನೆ. ಇದು ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿ. ನಮ್ಮ ಪಕ್ಷದ ಬಾವುಟ ಅಂತಂದ್ರೆ, ನಮ್ಮ ಪಕ್ಷದ ಚಿಹ್ನೆ ಅಂತಂದ್ರೆ, ನಮ್ಮ ಪಕ್ಷದ ಇತಿಹಾಸ ಅಂತಂದ್ರೆ ಆ ರೀತಿ ನಾವು ಕಾಪಾಡ್ಕೊಳ್ತೀವಿ. ಹೀಗಿರ್ಬೇಕಾದ್ರೆ ಮುಸ್ಲಿಂ ಲೀಗ್ ಅವರು ನೀವು ಬಾವುಟ ಹಾಕಬೇಡಿ ಅಂತಂದ್ರೆ ಆಯ್ತು ಅಂತ ಬೇಷರತ್ತಾಗದನ್ನ ಒಪ್ಕೊಂಡು ಅವರೆದುರುಗಡೆ ಮಂಡಿ ಊರಿ ಶರಣಾಗಿದ್ದಾರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಯ ದೈನೇಸಿ ಸ್ಥಿತಿ ಇವತ್ತು ದೇಶದಲ್ಲಿ ಯಾವ ರೀತಿ ಇದೆ ಅಂತ ತಾವು ಯೋಚನೆ ಮಾಡಿ. ಈ ವಿಷಯಗಳನ್ನ ನಾವು ಜನಕ್ಕೆ ತಿಳಿಸ್ಬೇಕಾಗಿದೆ. ಈ ರೀತಿ ಮಂಡಿ ಊರಿರುವಂತ ಕಾಂಗ್ರೆಸ್ ಪಾರ್ಟಿಯಿಂದಾಗೇನೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗತ್ತೆ. ನಾಸಿರ್ ಹುಸೇನ್ ಎಲೆಕ್ಷನ್ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಬರ್ತವೆ. ನಮ್ಮ ಧಾರವಾಡದಲ್ಲಿ ಅಮಾಯಕ ಸಹೋದರಿ ನೇಹಾ ಹಿರೇಮಠನ ಕುತ್ತಿಗೆ ಕತ್ತರಿಸಿ ಸತ್ತಾಗ್ಲೂ ಕೂಡ ನ್ಯಾಯದ ಪರವಾಗಿ ಕಾಂಗ್ರೆಸ್ ಪಾರ್ಟಿ ಮಾತನಾಡದಲ್ಲೇ ಇರೋದು ಯಾಕೆ ಅಂತಂದ್ರೆ ಈ ಮಟ್ಟದಲ್ಲಿ ಮುಸ್ಲಿಂ ಲೀಗಿಗೆ ಶರಣಾಗಿರೋದ್ರಿಂದ ಇವತ್ತು ಈ ಮಟ್ಟದ ಸ್ಥಿತಿ ಬಂದಿದೆ. ಆತ್ಮೀಯರೇ, ನಾನು ನಿಮ್ಮಲ್ಲಿ ಮಾಡ್ತಾ ಇರುವಂತದ್ದು ಒಂದೇ ಮನವಿ, ಇನ್ ಎರಡೇ ದಿವಸ ಬಾಕಿ ಇದೆ. ನೀವ್ ಯಾವ ವಿಷಯ ಜನಕ್ಕೆ ತಿಳಿಸ್ತಿರೋ ಬಿಡ್ತಿರೋ, ಬಳ್ಳಾರಿಯ ಒಂದೊಂದು ಯುವಕರಿಗೆ ನೀವು ಈ ವಿಷಯವನ್ನಂತೂ ಮುಟ್ಟಿಸ್ಬೇಕು. ಇವತ್ತು ಕಾಂಗ್ರೆಸ್ ಪಾರ್ಟಿ ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದಿಲ್ಲ, ಕಾಂಗ್ರೆಸ್ ಪಾರ್ಟಿ ಮುಸ್ಲಿಂ ಲೀಗ್ನ ಎಕ್ಸ್ಟೆನ್ಷನ್ ಅಂತೆ ವರ್ತಿಸ್ತಾ ಇದೆ ಅನ್ನುವಂತ ವಿಚಾರವನ್ನು ನೀವೊಂದು ನೀವು ಮನೆ ಮನೆಗೆ ತಿಳಿಸ್ಬೇಕಾಗಿದೆ. ಈ ವಿಷಯವನ್ನು ನೀವು ತಿಳಿಸ್ಬೇಕಾಗಿದೆ. ನನ್ನ ಕಡೆದಾಗಿ ನಿಮ್ಮಲ್ಲಿ ಮಾಡುವಂತ ಮನವಿ ಇಷ್ಟೇ. ಇವತ್ತು ದೇಶದ ಚುನಾವಣೆ ಅಂತ ನಾವು ಆಗ್ಲೇ ಹೇಳ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಾರ್ಟಿ ದೆಹಲಿಯಿಂದ ಪ್ರಾರಂಭಗೊಂಡು ಕರ್ನಾಟಕದ ಬೀದರ್ ಇರ್ಬೋದು, ಚಾಮರಾಜನಗರ ಇರ್ಬೋದು, ಇವತ್ತು ಅವ್ರು ಎಲೆಕ್ಷನ್ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ನ ಮಕ್ಕಳ ಭವಿಷ್ಯವನ್ನ ಉದ್ಧಾರ ಮಾಡಕ್ಕೋಸ್ಕರ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟ್ ಇದೆ.
ಇಪ್ಪತ್ತೆಂಟು ಸೀಟಲ್ಲಿ ಹನ್ನೆರಡು ಸೀಟಲ್ಲಿ ಹನ್ನೆರಡು ಸೀಟಲ್ಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರದ ಮಂತ್ರಿಗಳ ಮಗ ಅಥವಾ ಮಗಳನ್ನ ಸೊಸೆಯನ್ನ ಎಲೆಕ್ಷನ್ ನಿಲ್ಸಿದ್ದಾರೆ. ನಾ ಇಲ್ಲಿ ಬಂದಾಗ ನಮ್ಮ ಅಡವಿ ಸ್ವಾಮಿ ಅವರು ಇರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ನಾಪಿಸ್ಕೊಳ್ತಾ ಇದ್ರು. ಎ ಬಿ ವಿ ಪಿಯ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ, ಯುವ ಮೋರ್ಚಾದ ಎಷ್ಟೋ ಸಭೆಗಳಿಗೆ ಬಂದಿದ್ದೆ. ಏನೂ ಆಗಿಲ್ದಲೇ ಇದ್ದಾಗ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿ ಬಳ್ಳಾರಿಗೆ ಎಷ್ಟೋ ಸಂದರ್ಭಗಳಲ್ಲಿ ಬಂದಿದ್ದೆ. ಅವತ್ ನಾ ಪಾರ್ಟಿ ಕೆಲ್ಸಕ್ಕೆ ಇಲ್ಲಿ ಬಂದಾಗ ನಾನೊಂದ್ ದಿವಸ ಎಂ ಪಿ ಆಗ್ತೀನಿ ಅಂತಾಗ್ಲಿ, ಒಂದ್ ದಿವಸ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ ಆಗ್ತೀನಿ ಅಂತಾಗ್ಲಿ ಕನಸು ಕೂಡ ಕಂಡಿರ್ಲಿಲ್ಲ. ಆದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಿ ಬೆಳೆಸಿ ಅವನನ್ನೇ ಕಾರ್ಯಕರ್ತನಲ್ಲಿ ನಾಯಕನನ್ನ ಮಾಡುವಂತ ಕಲ್ಚರ್ ಇರುವಂತದ್ದು ಏಕೈಕ ಪಾರ್ಟಿ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾರ್ಯಕರ್ತರು ಕಸ ಹೊಡ್ಕೊಂಡಿರ್ಬೇಕಾದಂತ ಸ್ಥಿತಿ ಇದೆ ಅವ್ರಿಗೆ ಇವತ್ತು. ಒಬ್ಬರೇ ಒಬ್ರು ಕಾರ್ಯಕರ್ತರಿಗೂ ಕೂಡ ಬೆಲೆ ಇಲ್ಲದಂತ ಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ. ಇವತ್ತು ರಾಹುಲ್ ಗಾಂಧಿಯನ್ನ ಹೇಗಾದ್ರೂ ಮಾಡಿ ಅವ್ರ ಜೀವನ ಸೆಟ್ಲ್ ಮಾಡಬೇಕು ಅಂತ ಕಾಂಗ್ರೆಸ್ನವ್ರು ಎಲೆಕ್ಷನ್ ಓಡಿಸ್ತಾರೆ. ಇನ್ನೊಂದು ಐದಾರು ವರ್ಷಕ್ಕಾದ್ರೆ ರಾಹುಲ್ ಗಾಂಧಿ ಹಿರಿಯ ನಾಗರಿಕ ಆಗೋಗ್ತಾರೆ. ಇನ್ನೊಂದು ಐದಾರು ವರ್ಷದಲ್ಲಿ ರಾಹುಲ್ ಗಾಂಧಿ ಹಿರಿಯ ನಾಗರಿಕ ಆಗೋಗ್ತಾರೆ. ಕೂಡ ಕಾಂಗ್ರೆಸ್ ಇವತ್ತು ದೇಶದ ಮಟ್ಟದಲ್ಲಿ ತಲೆ ಕೆಡಿಸ್ಕೊಂಡಿರೋದು ಏನು ಅಂದ್ರೆ, ಹೇಗಾದ್ರೂ ಮಾಡಿ ನಮ್ಮ ಯುವರಾಜರ ಲೈಫ್ ಸೆಟ್ಲ್ ಮಾಡಬೇಕು ಅಂತ. ಇದು ಕಾಂಗ್ರೆಸ್ ಪಾರ್ಟಿ ತಲೆ ಕೆಡಿಸ್ಕೊಂಡಿರೋದು. ಇಲ್ಲಿ ರಾಜ್ಯದಲ್ಲಿ ನೀವು ಬೀದರ್ ನೋಡಿ, ನಮ್ಮ ಬೆಂಗಳೂರು ದಕ್ಷಿಣ ನೋಡಿ, ಅಥವಾ ಕರ್ನಾಟಕದ ಇನ್ ಹನ್ನೆರಡು ಸೀಟ್ ನೋಡಿ, ಎಲ್ಲಾ ಸೀಟಲ್ಲೂ ಕೂಡ ನಮ್ಮ ಮಂತ್ರಿಗಳ ಮಕ್ಕಳ ಲೈಫ್ ಹೆಂಗಪ್ಪ ಸೆಟ್ಲ್ ಮಾಡೋದು ಅನ್ನೋದಷ್ಟೇ ಚಿಂತೆ. ಕಾಂಗ್ರೆಸ್ ಇವತ್ತು ಚುನಾವಣೆ ಮಾಡ್ತಾ ಇರೋದು ಮಂತ್ರಿಗಳ ಮಕ್ಕಳ ಭವಿಷ್ಯ ಸೆಟ್ಲ್ ಮಾಡಕ್ಕೆ. ನರೇಂದ್ರ ಮೋದಿ ಚುನಾವಣೆ ಮಾಡ್ತಾ ಇರೋದು ದೇಶದ ಬಡವರ ಮಕ್ಕಳ ಭವಿಷ್ಯ ಸೆಟ್ಲ್ ಮಾಡಕ್ಕೆ. ಈ ವಿಚಾರವನ್ನು ನಾವು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ನಾನ್ ನಿಮ್ಮಲ್ಲಿ ಕಡೆದಾಗಿ ಮಾಡುವಂತ ಮನವಿ ಇಷ್ಟೇ. ಪ್ರತಿ ಚುನಾವಣೆಯಲ್ಲೂ ಕೂಡ ಅದೇ ಹಳೆ ಭಾಷಣಗಳನ್ನ ಕೇಳಿ ಕೇಳಿ ಸಾಕಾಗೋಗಿದೆ ನಮ್ಗೆ. ನಮ್ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ, ಅದಕ್ಕೋಸ್ಕರ ಓಟ್ ಹಾಕಿ. ನಿನ್ನೆ ನಾನು ಕೇಳ್ತಾ ಇದ್ದೆ ಬಾಗಲಕೋಟೆಯಲ್ಲಿ, ನಮ್ ಬಾಗಲಕೋಟೆಯ ಕ್ಯಾಂಡಿಡೇಟ್ ಭಾಷಣ ಮಾಡ್ತಾ ಹೇಳಿದ್ರು, ಅವ್ರಿಗೆ ಗಜಕೇಸರಿ ಯೋಗ ಇದೆಯಂತೆ. ಕೇಳಿದೀರ ಅದನ್ನ? ಬಾಗಲಕೋಟೆ ಅಭ್ಯರ್ಥಿಗಳು ಹೇಳಿದ್ದಾರೆ, ಅವ್ರಿಗೆ ಗಜಕೇಸರಿ ಯೋಗ ಇದೆಯಂತೆ, ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರಂತೆ. ದೇಶದ ಪ್ರಧಾನಮಂತ್ರಿ ಆಗೋದು ಅಂತಂದ್ರೆ ಅವ್ರ ಡ್ಯಾಡಿ ಹತ್ರ ಚಾಕ್ಲೇಟ್ ಕೇಳಿಸ್ಕೊಳ್ಳೋದು ಅಂತ ಅನ್ಕೊಂಡಿದ್ದಾರೆ ಅವ್ರು. ಯಾಕೆಂದ್ರೆ ಈ ಹನ್ನೆರಡು ಜನ ಯಾರಿದ್ದಾರೆ, ಅವ್ರು ಯಾರು ಕೂಡ ತಮ್ಮ ಸ್ವಂತ ಅಸ್ತಿತ್ವದ ಮೇಲೆ ಜೀವನದಲ್ಲಿ ಏನೂ ಮಾಡಿಲ್ಲ. ಇವತ್ತಿಗೂ ಕೂಡ ಅವ್ರ ಇಂಟ್ರಡಕ್ಷನ್ ಏನು ಅಂತಂದ್ರೆ son of so and so, daughter of so and so, ಇದೇ ಅವರ ಅಸ್ತಿತ್ವ. ನಮ್ ಬೆಂಗಳೂರು ಸೌತ್ ನಲ್ಲೂ ನಮ್ಮ ಅಗೇನ್ಸ್ಟ್ ಕಂಟೆಸ್ಟ್ ಮಾಡಿದಂತ ಸೌಮ್ಯ ರೆಡ್ಡಿ ಅವರು ಐದು ವರ್ಷ ಶಾಸಕಿಯ ಕೆಲಸ ಮಾಡಿದ್ರು. ಆದ್ರೂ ಕೂಡ ನಿಮ್ಗೆಲ್ಲ ವಾಟ್ಸ್ಆಪ್ ಅಲ್ಲಿ ಒಂದು ಆಡಿಯೋ ಹರಿದಾಡಿತ್ತು, ಕೇಳಿರ್ಬೋದು ನೀವು. ಅವ್ರ ಆಫೀಸಿಂದ ಫೋನ್ ಹೋಗುತ್ತೆ, ಮತದಾರೊಬ್ರಿಗೆ ಫೋನ್ ಮಾಡ್ತಾರೋ, ಇಂಟ್ರಡಕ್ಷನ್ ಏನಂತ? ಸರ್, ರಾಮಲಿಂಗಾರೆಡ್ಡಿ ಅವರ ಮಗಳು ಸೌಮ್ಯ ರೆಡ್ಡಿ ಅವರ ಕಚೇರಿಯಿಂದ ನಾವು ಫೋನ್ ಮಾಡ್ತಾ ಇದ್ದೀವಿ ಅಂತ. ಐದು ವರ್ಷ ಶಾಸಕರ ಕೆಲಸ ಮಾಡಾದ ಮೇಲೂ ನಾನ್ daughter of so and so ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳುವಂತ ಸ್ಥಿತಿ ಇದೆ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಯ ನಾಯಕತ್ವದ ಲೆವೆಲ್ ಯಾವ ಲೆವೆಲ್ ನಲ್ಲಿ ಇದೆ ಅಂತ ನೀವು ಯೋಚನೆ ಮಾಡಿ. ಇಂಥ ಹನ್ನೆರಡು ಜನ ಸುಪುತ್ರರನ್ನ ಸುಪುತ್ರಿಯರನ್ನ ನಿಮ್ಮ ಎದುರುಗಡೆ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ನೀವು ವೋಟ್ ಹಾಕಿ ಅವ್ರ ಭವಿಷ್ಯ ಬೆಳಗಿಸ್ತೀರೋ ಅಥವಾ ನೀವು ನರೇಂದ್ರ ಮೋದಿಗೆ ವೋಟ್ ಹಾಕಿ ನಿಮ್ಮ ಮಕ್ಕಳ ಮುಂದಿನ ಇಪ್ಪತ್ತೈದು ವರ್ಷದ ಭವಿಷ್ಯ ಬೆಳಗಿಸ್ತೀರೋ? ಈ ಒಂದು ಪ್ರಶ್ನೆಯನ್ನ ಜನಕ್ಕೆ ನೀವು ಕೇಳುವಂತ ಕೆಲಸ ಮಾಡಿ. ಮೊನ್ನೆ ರಮೇಶ್ ಕುಮಾರ್ ಅವರು ಒಂದು ಭಾಷಣ ಮಾಡಿದ್ರು, ನೀವೆಲ್ಲ ಕೇಳಿದಿರಿ, ವೈರಲ್ ಆಗಿತ್ತು ಭಾಷಣ ಅದು. ಕಾಂಗ್ರೆಸ್ ಸಭೆಯಲ್ಲಿ ರಮೇಶ್ ಕುಮಾರ್ ಅವ್ರು ಹೇಳ್ತಾರೆ, ಏಳು ತಲೆಮಾರಿಗೆ ಬೇಕಾಗಿರೋ ಅಷ್ಟು ನಾವು ಆಗ್ಲೇ ಮಾಡ್ಕೊಂಡ್ಬಿಟ್ಟಿದೀವಿ, ಈಗ್ಲಾದ್ರೂ ಸ್ವಲ್ಪ ಕೆಲಸ ಮಾಡೋಣ ಅಂತ. ಕರೆಕ್ಟ್ ತಾನೆ? ಅಂದ್ರೆ ಪ್ರತಿ ಎಲೆಕ್ಷನ್ ನಲ್ಲೂ ಪ್ರತಿ ಎಲೆಕ್ಷನ್ ನಲ್ಲೂ ನಾವು ಅವ್ರನ್ನ ಗೆಲ್ಸಕ್ಕೋಸ್ಕರ, ಅವ್ರ ಮಕ್ಕಳನ್ನ ಗೆಲ್ಸಕ್ಕೋಸ್ಕರ. ಲಕ್ಷ್ಮಿ ಹೆಬ್ಬಾಳ್ಕರ್ ಭಾಷಣ ಕೇಳ್ತಾ ಇದ್ದೆ ನಾನು, ನನ್ ಮಗನ್ ಡೆಲ್ಲಿ ಕಳಿಸಿ, ನನ್ ಮಗನ್ ಡೆಲ್ಲಿ ಕಳಿಸಿ ಅಂತ ಭಾಷಣ. ಅವ್ರ ಮಕ್ಳನ್ನ ಡೆಲ್ಲಿ ಕಳ್ಸಕ್ಕೆ, ಕೆಲವ್ರ ಮಕ್ಳನ್ನ ಬೆಂಗಳೂರಿಗೆ ಕಳ್ಸಕ್ಕೆ ಬಹಳ ಎಲೆಕ್ಷನ್ ನಲ್ಲಿ ಈ ತರ ಓಟ್ ಹಾಕ್ಬಿಟ್ಟಿದೀವಿ. ಈ ಎಲೆಕ್ಷನ್ ನಲ್ಲಿ ಸ್ವಾರ್ಥಿಗಳಾಗಿ ಓಟ್ ಹಾಕಿ, ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಓಟ್ ಹಾಕಿ. ಇವತ್ತು ಸ್ಕೂಲ್ನಲ್ಲಿ ಓದ್ತಾ ಇರುವಂತ ಮಕ್ಕಳು ಇನ್ನಿಪ್ಪತ್ತೈದು ವರ್ಷದಲ್ಲಿ ಯುವಕರಾದಾಗ ಅವ್ರು ಎಂತ ಭಾರತದಲ್ಲಿ ಇರಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ದೂರ ದೃಷ್ಟಿಯಿಂದ ಓಟ್ ಹಾಕಿ, ನಿಮಗೋಸ್ಕರ ಓಟ್ ಹಾಕಿ, ನಿಮ್ಮ ಮಕ್ಕಳಿಗೋಸ್ಕರ ಓಟ್ ಹಾಕಿ ಅನ್ನೋದನ್ನ ನಾವು ಬಳ್ಳಾರಿಯ ಪ್ರತಿ ಮನೆಗೆ ತಲುಪಿಸ್ಬೇಕಾಗಿದೆ. ಕಳೆದ ಇಪ್ಪತ್ತೈದು ವರ್ಷ, ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡವರನ್ನ ಬಡತನ ರೇಖೆಯಿಂದ ನರೇಂದ್ರ ಮೋದಿ ಸರ್ಕಾರ ಹೊರಗಡೆ ತಂದಿದೆ. ಇಪ್ಪತ್ತೈದು ಕೋಟಿ ಬಡವರನ್ನು. ಇದು ಸುಮ್ಮನೆ ಮ್ಯಾಜಿಕ್ ವಾಂಡಿಂಗ್ ಅಂತಂದಿದ್ದಲ್ಲ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ದೇಶದ ಐವತ್ತೆರಡು ಕೋಟಿ ಜನರ ಹತ್ರ, ಅಂದ್ರೆ ಒಂದ್ ಮೂವತ್ ನಲ್ವತ್ತು ಕೋಟಿ ಮಕ್ಕಳಿದ್ದಾರೆ ಅಂತ ಬಿಟ್ರೆ ದೇಶದ ಅರ್ಧದಷ್ಟು ಜನಸಂಖ್ಯೆ ಹತ್ರ ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ಅರವತ್ತೈದು ವರ್ಷ ನಾವು ಬಡತನ ನಿರ್ಮೂಲನೆ ಮಾಡ್ತೀವಿ, ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ ಭಾಷಣ ಹೊಡೆದ್ ಹೊಡೆದ್ ಎಲೆಕ್ಷನ್ಗೆ ಬಂದಂತ ಕಾಂಗ್ರೆಸ್ನವರು, ಚುನಾವಣೆಗಳನ್ನ ಗೆಲ್ದಂತ ಕಾಂಗ್ರೆಸ್ನವರು ಅರವತ್ತು ವರ್ಷದಲ್ಲಿ ಜನಕ್ಕೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸುವಂತ ಯೋಗ್ಯತೆ ಇರಲಿಲ್ಲ. ಈ ರೀತಿ ದೇಶದ ಬಡವರನ್ನಿಟ್ಟಿದ್ರು. ಇವತ್ತು ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಇವತ್ತು ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಸಾಲ ಸಿಕ್ಕಿರತ್ತೆ. ಇವತ್ತು ಹಳ್ಳಿಗಳಲ್ಲಿ ಫಸ್ಟ್ ಟೈಮ್ ಟಾಯ್ಲೆಟ್ಗಳ ಕನ್ಸ್ಟ್ರಕ್ಷನ್ ಆಗಿದೆ. ನನಗೆ ಆಶ್ಚರ್ಯ ಅಂತಂದ್ರೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಹನ್ನೆರಡು ಕೋಟಿ ಶೌಚಾಲಯಗಳ ನಿರ್ಮಾಣ ಮಾಡಾದ ಮೇಲೂ ಕೂಡ ಸಿದ್ದರಾಮಯ್ಯನವರು ಇನ್ನೂ ಚೊಂಬಿಡ್ಕೊಂಡು ಯಾಕೆ ಓಡಾಡ್ತಾ ಇದ್ದಾರೆ?
ಹನ್ನೆರಡು ಕೋಟಿ ಶೌಚಾಲಯ ಕಟ್ಟಿದ್ವಿ. ಹತ್ತು ಕೋಟಿ ಹೆಣ್ಮಕ್ಳಿಗೆ ಉಜ್ವಲ ಯೋಜನೆಯಲ್ಲಿ ಎಲ್ ಪಿ ಜಿ ಗ್ಯಾಸ್ ಕೊಟ್ವಿ. ರೂರಲ್ ಎಲೆಕ್ಟ್ರಿಫಿಕೇಶನ್ ಕಂಪ್ಲೀಟ್ ಮಾಡಿದ್ವಿ. ಅರವತ್ತು ವರ್ಷದಲ್ಲಿ ಅವರು ಮುನ್ನೂರು ಮೆಡಿಕಲ್ ಕಾಲೇಜ್ ಕಟ್ಟಿದ್ರೆ, ಹತ್ತು ವರ್ಷದಲ್ಲಿ ಆರ್ನೂರ ಅರವತ್ತು ಮೆಡಿಕಲ್ ಕಾಲೇಜ್ನ ನಾವು ಕಟ್ಟಿದ್ವಿ. ಅರವತ್ತು ವರ್ಷದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು ಸೇರ್ಕೊಂಡು ಏಳು ಏಮ್ಸ್ ಅನ್ನ ಕಟ್ಟಿದ್ರೆ, ಅದ್ರಲ್ಲಿ ಐದು ಏಮ್ಸ್ ನ ಅಟಲ್ ಬಿಹಾರಿ ವಾಜಪೇಯಿ ಕಟ್ಟಿದ್ರು, ಎರಡೇ ಕಾಂಗ್ರೆಸ್ ಕಟ್ಟಿದ್ದು. ನರೇಂದ್ರ ಮೋದಿ ಅವರು ಹತ್ತೇ ವರ್ಷದಲ್ಲಿ ಇಪ್ಪತ್ತೆರಡು ಏಮ್ಸ್ ಕಟ್ಟಿದ್ವಿ. ಲಕ್ಷಾಂತರ ಕೋಟಿ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ ಕೆಲಸ ಮಾಡಿಸಿದ್ವಿ. ಇದೆಲ್ಲ ಮಾಡೋದ್ರ ಮುಖಾಂತರ ಇಪ್ಪತ್ತೈದು ಕೋಟಿ ಜನ ಬಡವರನ್ನ ಇವತ್ತು ಬಡತನದಿಂದ ನಾವು ಹೊರಗಡೆ ತಂದಿದ್ದೀವಿ. ಇಂಥ ಕೆಲಸ ಮಾಡಿರುವಂತ ಪ್ರಧಾನಮಂತ್ರಿಗೆ ನಾವೆಲ್ಲರೂ ಕೂಡ ಹೋಗಿ ವೋಟ್ ಹಾಕಿ ಮೂರನೇ ಬಾರಿಗೆ ಅವರನ್ನ ಗೆಲ್ಲಿಸಬೇಕಾಗಿದೆ. ವೋಟ್ ಹೇಗೆ ಹಾಕ್ಬೇಕು? ನೀವು ಮೊನ್ನೆ ನೋಡಿದ್ದೀರಿ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಇಷ್ಟೆಲ್ಲ ಜನಕ್ಕೆ ತಿಳಿಸಿದ್ರು ಕೂಡ ಬರೀ ಐವತ್ನಾಲ್ಕೇ ಪರ್ಸೆಂಟು, ಐವತ್ತಾರೇ ಪರ್ಸೆಂಟು, ಅರವತ್ತು ಪರ್ಸೆಂಟ್ಗಳಾಗಿದೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಜನ ದೊಡ್ಡ ಸಂಖ್ಯೆಯಲ್ಲಿ ವೋಟ್ ಹಾಕ್ತಾರೆ. ಆದ್ರೆ ಒಂದು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಬಿಜೆಪಿಯ ವೋಟರ್ಸ್ ಇರುವಂತದ್ದು ಎಂಬತ್ತು ಪರ್ಸೆಂಟ್, ಆದ್ರೆ ನಾವು ಮಾಡುವಂತ ಪೋಲಿಂಗ್ ಬರೀ ಇಪ್ಪತ್ತು ಪರ್ಸೆಂಟ್. ಕಾಂಗ್ರೆಸ್ನ ವೋಟರ್ಸ್ ಇರುವಂತದ್ದು ಇಪ್ಪತ್ತೇ ಪರ್ಸೆಂಟ್, ಆದ್ರೆ ಅವ್ರು ಬಂದು ಎಂಬತ್ತು ಪರ್ಸೆಂಟ್ ಪೋಲಿಂಗ್ ಮಾಡ್ತಾರೆ. ನಾನ್ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇರೋದು ಅಂತಂದ್ರೆ, ಮೇ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆನೆ ನಮ್ಮ ಪ್ರತಿ ಮನೆಯಿಂದ ಇರುವಂತ ಪ್ರತಿ ವೋಟು ಬೂತ್ನಲ್ಲಿ ಬಂದು ನಾವು ಸಾಲಲ್ಲಿ ನಿಂತಿರ್ಬೇಕು. ವೋಟರ್ ಲಿಸ್ಟ್ ಅಲ್ಲಿ ಇರುವಂತ ಬಿಜೆಪಿಯ ಪ್ರತಿ ವೋಟು ಪೋಲಾಗಬೇಕು. ಮಧ್ಯಾಹ್ನ ಹನ್ನೆರಡೂವರೆ ಒಳಗಡೆ ನಾವು ಬಳ್ಳಾರಿಯನ್ನ ಗೆದ್ದಾಗಿರ್ಬೇಕು. ಆ ಮಟ್ಟದ ಪೋಲಿಂಗ್ ಅನ್ನು ನಾವೆಲ್ಲರೂ ಕೂಡ ಎನ್ಶೂರ್ ಮಾಡಬೇಕಾಗಿದೆ.